ಹೆಣ್ಣು ಮಕ್ಕಳಿಗೆ ಜೀವನದೊಳಗ ಮಾರ್ಗದರ್ಶನ ಬಹಳ ಮುಖ್ಯ. ಹೆಣ್ಣು ಮಕ್ಕಳು ಮಾರ್ಗದರ್ಶನ ಪಡೆಯಬೇಕು, ಮಾರ್ಗದರ್ಶನ ಮಾಡಿಕೊಳ್ಳಬೇಕು. ಇದು ಎಲ್ಲ ಹೆಣ್ಮಕ್ಳಿಗೂ ಸಂಬಂಧ ಬರ್ತದೆ. ಯಾವ ಮನೆಯೊಳಗ ಒಂದು ಮನೆತನ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅಲ್ಲಿ ನಾವು ಇಷ್ಟ ಅನ್ಕೋಬೇಕು, ಅಲ್ಲೇ ಹೆಣ್ಣು ಮಕ್ಕಳು ಮಾರ್ಗದರ್ಶನ ಸರಿಯಾಗಿ ಮಾಡಿಲ್ಲ ಅಂತ. ಯಾವ ಮನೆತನ ಮುಂದೆ ಬಂದದ ಅಲ್ಲಿ ನಾವಿಷ್ಟ ಅನ್ಕೋಬೇಕು, ಹೆಣ್ಣು ಮಕ್ಕಳ ಮಾರ್ಗದರ್ಶನ ಸರಿಯಾಗಿದೆ ಅಂತ. ಯಾಕೆ? ಮನೆಯ ಪರಿಸ್ಥಿತಿ, ಮನಸ್ಸಿನ ಪರಿಸ್ಥಿತಿ, ಎಲ್ಲ ಪರಿಸ್ಥಿತಿಗಳಿಗೂ ಹೆಣ್ಮಕ್ಳ ಕಾರಣ ಆಗ್ತಾರೆ. ಎಷ್ಟೋ ಬಾರಿ ಗಂಡಸರಿಗೆ ಈ ಹೆಣ್ಮಕ್ಳು ಮಾಡುವಂತಹ ಮಾರ್ಗದರ್ಶನವನ್ನ ಗುರ್ತು ಹಿಡ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಆದ್ರೆ ಅವ್ರ ತಲೆಯೊಳಗೆ ಯಾವತ್ತಿದ್ರೂ ಕೂಡ ಇರ್ತದೆ, ಏನು ನನ್ನ ಹೆಂಡ್ತಿನೋ ನನ್ನ ಮಗಳೋ ನನ್ನ ತಾಯಿಯೋ ಏನ್ ಹೇಳ್ಕೊಡ್ತಾಳ ಅದನ್ನ ಮಾಡಬೇಕು ಅಂತ ಹೇಳಿ. ಹಾಗೆ ಪ್ರತಿಯೊಬ್ಬರೂ ಕೂಡ ಜೀವನದೊಳಗ ಮಾತು ಕೇಳಬೇಕು ಅಂತ ಅನ್ಕೋತಾರ. ಮಾತು ಕೇಳಬೇಕು ಅಂತ ಹೇಳಿ ಗಂಡಸರು ಅನ್ಕೊಂಡಾಗ ಹೆಣ್ಮಕ್ಳು ಆ ಮಾತನ್ನ ಸರಿಯಾಗಿ ಹೇಳಬೇಕು. ಸರಿಯಾಗಿ ಮಾತು ಹೇಳಿದ್ರಿ ಅಂತಂದ್ರ ಯಾವ ಗಂಡ್ಮಕ್ಳಾದ್ರೂ ಕೂಡ ಮಾತನ್ನ ಕೇಳ್ತಾರ. ಈ ಮಾತು ನಾ ಯಾಕೆ ಹೇಳಿಕತ್ತೇನೆ ಅಂತಂದ್ರ, ಮಾತಿನಿಂದ ಎಲ್ಲವೂ ಸಾಧ್ಯ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ವಿಶೇಷವಾದಂತಹ ಒಂದು ಶಕ್ತಿಯೇ ಈ ಮಾತು. ಈ ಮಾತಿನ ಶಕ್ತಿ ಎಷ್ಟು ಅದ್ಭುತವಾಗಿರ್ತದ ಅಂತಂತಂದ್ರೆ, ಹೆಣ್ಮಕ್ಳು ಇದನ್ನ ಪ್ರಯೋಗ ಮಾಡಿದ್ರು ಅಂತಂತಂದ್ರೆ ತಮ್ಮ ಇಡೀ ಸಂಸಾರವನ್ನ ನೆಟ್ಟಗೊಳಿಸ್ಬೋದು. ಹೆಣ್ಮಕ್ಳು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಣಯ ಒಬ್ಬ ಮನುಷ್ಯನ ಜೀವನದೊಳಗ ಬಹಳ ಮುಖ್ಯವಾಗಿರ್ತದೆ. ಸಮಾಜ ಸುದ್ದಾನು ಹೆಣ್ಮಕ್ಳ ಪರವಾಗೇ ಅದ, ಯಾವತ್ತಿದ್ರೂ ಕೂಡ ಹೆಣ್ಮಕ್ಳನ್ನ ಬಿಟ್ಟು ಸಮಾಜ ಇಲ್ಲ. ಆದ್ರೆ ಗಂಡಸರನ್ನ ಒಲಿಸ್ಕೊಳ್ಳೋದು, ಗಂಡಂದ್ರಿಗೆ ಮಾತು ಹೇಳೋದು, ಅಥವಾ ತಮ್ಮ ತಮ್ಮ ಜೀವನದೊಳಗೆ ನಡೆದುಕೊಳ್ಳುವಂತಹ ರೀತಿ ನೀತಿ ಇದೆಲ್ಲವನ್ನ ತಿಳಿಸ್ಕೊಡೋದು ಹೆಣ್ಮಕ್ಳಿಗೆ ಬಹಳ ಪ್ರಮುಖತೆ ಹೋಲ್ತದೆ. ಆದ್ದರಿಂದ ನಾ ಇಷ್ಟೇ ಹೇಳಿಕ್ ಬಯಸ್ತೇನೆ, ಒಳ್ಳೆ ಮಾರ್ಗದರ್ಶಕರಾಗ್ರಿ. ನೀವು ಕೊಡುವಂತಹ ಮಾರ್ಗದರ್ಶನ ಹೆಂಗಿರ್ಬೇಕು ಅಂತಂತಂದ್ರೆ ಪ್ರತಿಯೊಬ್ಬರ ಜೀವನದೊಳಗೂ ಸುದ್ದಾನು ಒಂದು ಹೊಸ ಉತ್ಸಾಹವನ್ನು ತಂದುಕೊಟ್ಟಿರ್ಬೇಕು. ನೀವು ಹಡೆದಂತಹ ಮಕ್ಕಳಿಂದ ಹಿಡ್ಕೊಂಡು, ನೀವು ಕಟ್ಕೊಂಡಂತಹ ಗಂಡನಿಂದ ಹಿಡ್ಕೊಂಡು, ನೀವು ಬಂದಂತಹ ಅತ್ತೆ ಮಾವಂದರ ಮನೆ ತನಕನೂ ಎಲ್ಲವೂ ಕೂಡ ಸುಂದರ, ಎಲ್ಲರೂ ಕೂಡ ಅದ್ಭುತ, ಎಲ್ಲವೂ ಕೂಡ ಮನೋಹರ. ಅದನ್ನ ಹಾಗೇ ಅದನ್ನ ಹಾಗೆ ಉಳಿಸ್ಕೊಂಡು ಹೋಗೋದು ನಿಮ್ಮ ಕೈ ಒಳಗೆ ಇರ್ತದೆ. ಆದ್ದರಿಂದ ನಾನು ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಹುಟ್ಟಿದ್ದಾಗಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಅನ್ಕೊಳ್ಳೋದೇನು ಅಂತಂದ್ರೆ, ಇಲ್ಲ ತಾಯಿ ಮನೆಗೆ ಮಾಡಬೇಕು, ತಾಯಿ ಮನೆಗೆ ಮಾಡಬೇಕು ಅಂತ. ಆದ್ರೆ ನಿಜವಾದಂತಹ ತಾಯಿ ನಿಮಗೆ ಬೇರೆನೆ. ಇದು ಪ್ರಕೃತಿಯ ನಿಯಮ.
ಆದ್ದರಿಂದ ಈ ಪ್ರಕೃತಿಯ ನಿಯಮವನ್ನು ಅರ್ಥ ಮಾಡಿಕೊಂಡು ನೀವು ಯಾವ ಮನೆಗೆ ಹೋಗಿರ್ತೀರಿ ಆ ಮನೆಗೆ ಒಳ್ಳೆಯ ಹೆಸರು ಬರೋ ಹಾಗೆ, ಯಾವ ಮನೆಯಿಂದ ಬಂದಿರ್ತೀರಿ ಆ ಮನೆಗೆ ಒಳ್ಳೆಯ ಹೆಸರು ತರೋ ಹಾಗೆ ಕೆಲಸ ಮಾಡಬೇಕು. ಗಂಡಸರ್ದೇನದ ರೀ, ಅವರು ನೀವು ಹೇಳ್ದಂಗೆ ಕೇಳ್ತಾರೆ, ಅದರೊಳಗೆ ದೂಸರಾ ಮಾತೇ ಇಲ್ಲ. ಆದರೆ ನಿಮ್ಮ ಮಾರ್ಗದರ್ಶನ ಭಾಳ ಮುಖ್ಯ ಆಗ್ತದೆ. ನಿಮ್ಮ ನಗು ಮುಖ, ನಿಮ್ಮ ಮಾತು, ನಿಮ್ಮ ಕೃತಿ, ಇದೆಲ್ಲದರ ಮೇಲೆ ಎಲ್ಲ ಗಂಡು ಮಕ್ಕಳ ಭವಿಷ್ಯ ನಿಂತಿರ್ತದೆ, ಸಂಸಾರದ ಭವಿಷ್ಯ ನಿಂತಿರ್ತದೆ, ಮಕ್ಕಳ ಭವಿಷ್ಯ ನಿಂತಿರ್ತದೆ. ಹೀಗಾಗಿ ನಾನು ಎಲ್ಲ ಹೆಣ್ಮಕ್ಳಿಗೂ ಕೂಡ ಈ ವಿಡಿಯೋ ಮೂಲಕ ಒಂದೇ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮಿಂದ ನಾವು ಇದ್ದೇವೆ, ನಿಮ್ಮಿಂದ ಒಂದು ಸಮಾಜ ಇದೆ, ನಿಮ್ಮಿಂದ ಒಂದು ಪರಮಾದ್ಭುತವಾದಂತಹ ಕೆಲಸ ಆಗಬೇಕು, ಅದುವೇ ಲೋಕ ಕಲ್ಯಾಣ. ಆದ್ದರಿಂದ ಆ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳಿಗೇನೆ ವಿಶೇಷವಾದಂತಹ ಪಾತ್ರವನ್ನು ಕೊಟ್ಟಿದ್ದಾನೆ ಭಗವಂತ. ಶ್ರೀ ಭೂ ದುರ್ಗೆಯರ ರೂಪದಲ್ಲಿ ಯಾವತ್ತಿದ್ರೂ ಕೂಡ ಭಾರತೀಯ ಸಮಾಜ ನಿಮ್ಮನ್ನು ಕಾಣ್ತಾ ಇದೆ. ಶ್ರೀ ಅಂತಂತಂದರೆ ಸಂಪತ್ತು, ಭೂ ಅಂತಂತಂತಂದರೆ ಎಲ್ಲ ರೀತಿಯಾದಂಥ ಅನುಕೂಲತೆಗಳು, ದುರ್ಗೆ ಅಂತಂತಂದರೆ ಶಿಕ್ಷೆಯನ್ನು ಕೊಡುವಂಥವಳು. ಸೊ ಈಗ ಎಲ್ಲ ಸಂಪತ್ತು ನಿಮ್ಮ ಹತ್ರನ ಅದ, ಎಲ್ಲ ರೀತಿಯಾದಂತಹ ಅಧಿಕಾರನೂ ನಿಮ್ಮ ಹತ್ರ ಅದ. ಶಿಕ್ಷೆ ಕೊಡುವಂಥದ್ದಿರ್ಬೋದು, ಸಂಪತ್ತು ಕೊಡುವಂಥದ್ದಿರ್ಬೋದು, ಎಲ್ಲವೂ ನಿಮ್ಮ ಕಡೆ ಇದ್ದಾಗ ಚಿಂತೆ ಯಾಕ? ಮಾರ್ಗದರ್ಶನ ಮಾಡ್ರಿ.